ನಮಸ್ತೆ ವೀಕ್ಷಕರೇ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರವೇ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಲಿದೆ ಅಂತ ಜಾಗತಿಕ ಆರ್ಥಿಕ ರೇಟಿಂಗ್ ಏಜೆನ್ಸಿ ಫಿಚ್ ಭವಿಷ್ಯ ನುಡಿದಿದೆ. ಈ ಮೂಲಕ ನರೇಂದ್ರ ಮೋದಿಯವರೇ ಮತ್ತೆ ಪ್ರಧಾನಿಯಾಗಲಿದ್ದಾರೆ ಅಂತ ಫಿಚ್ ಸ್ಪಷ್ಟವಾಗಿ ಹೇಳಿದೆ. ನೋಡಿ, ಇದು ಯಾವುದೋ ಟಿವಿ ಚಾನೆಲ್ನ ಸರ್ವೆ ಅಲ್ಲ, ಯಾರೇ ಜ್ಯೋತಿಷಿ ಹೇಳಿರೋ ಭವಿಷ್ಯ ಅಲ್ಲ, ಅಥವಾ ಯಾರೋ ಎಲೆಕ್ಷನ್ ಎಕ್ಸ್ಪರ್ಟ್, ಚುನಾವಣಾ ತಂತ್ರಗಾರ ಅಥವಾ ವಿಶ್ಲೇಷಕರು ಹೇಳಿದ ಮಾತು ಅಲ್ಲ. ಫಿಚ್ ಒಂದು ಇಂಟರ್ನ್ಯಾಷನಲ್ ಏಜೆನ್ಸಿ. ಜಾಗತಿಕವಾಗಿ ಎಲ್ಲಾ ರಾಷ್ಟ್ರಗಳ ಆರ್ಥಿಕ ರೇಟಿಂಗ್ನ ನೀಡುವಂತಹ ಏಜೆನ್ಸಿ ಫಿಚ್. ಹೀಗಾಗಿ ಈ ವಿಶ್ಲೇಷಣೆಗೆ ಹೆಚ್ಚು ಮಹತ್ವ ಇದೆ. ಈಗಾಗಲೇ ಹಲವು ಟಿವಿ ಚಾನೆಲ್ಗಳು, ಕೆಲವು ಪತ್ರಿಕೆಗಳು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಯಾರು ಗೆಲ್ಲಬಹುದು ಅಂತ ಸರ್ವೆ ಮಾಡಿದೆ. ಆ ಎಲ್ಲಾ ಸರ್ವೆಗಳಲ್ಲೂ ಎನ್.ಡಿ.ಎ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತಲೇ ರಿಸಲ್ಟ್ ಬಂದಿದೆ. ಈ ಟಿವಿ ಚಾನೆಲ್ಗಳ ಸರ್ವೆಗಳ ಬಗ್ಗೆ ಭಿನ್ನ ವಿಭಿನ್ನ ಅಭಿಪ್ರಾಯ ಇರುತ್ತೆ. ಯಾರದೋ ಒಡೆತನದ ಚಾನೆಲ್ ಆಗಿರುತ್ತೆ. ಭಾರತದ ಒಳಗಿನ ಸಂಸ್ಥೆಗಳೇ ಆಗಿರೋದ್ರಿಂದ ಅವರ ಪ್ರಭಾವ, ಇವರ ಪ್ರಭಾವ ಅಂತ ಇರುತ್ತೆ. ಆದ್ರೆ ಈ ಫಿಚ್ಗೂ ಭಾರತಕ್ಕೂ ಸಂಬಂಧವೇ ಇಲ್ಲ. ಅದೊಂದು ಅಂತಾರಾಷ್ಟ್ರೀಯ ಸಂಸ್ಥೆಯಾದ್ರಿಂದ ಹಾಗೂ ಅದು ಪಾಲಿಸಿ ದೃಷ್ಟಿಯಿಂದ ಸರ್ವೆ ಮಾಡೋದ್ರಿಂದ ಸಹಜವಾಗಿ ಇದು ವಿಶ್ವಾಸಾರ್ಹ ಅಂತ ಅನ್ನಿಸ್ತಾ ಇದೆ. ನೋಡಿ, ಫಿಚ್ ಕೂಡ ಮೋದಿ ಸರ್ಕಾರವೇ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ ಮಾತ್ರ ಹೇಳಿಲ್ಲ. ಈ ಬಾರಿ ಅಧಿಕಾರಕ್ಕೆ ಬಂದ್ರೂ ಸಹ ಸೀಟ್ ಶೇರ್ ಕಡಿಮೆ ಆಗಬಹುದು ಅಂತ ಕೂಡ ಹೇಳಿದೆ. ಹೀಗೆ ಸೀಟ್ಗಳ ಸಂಖ್ಯೆ ಬಿಜೆಪಿಗೆ ಕಡಿಮೆ ಆದ್ರೆ ಅದು ಆಡಳಿತದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಕೂಡ ಹೇಳಿದೆ. ಕೇಂದ್ರ ಸರ್ಕಾರ ಈ ಎರಡೂ ಅವಧಿಗಳಲ್ಲಿ ಹೇಗೆ ಅಗ್ರೆಸಿವ್ ಡಿಸಿಷನ್ ತೆಗೆದುಕೊಳ್ತಲ್ವಾ, ಹಾಗೆ ಆಗಲ್ಲ ಅಂತ ಕೂಡ ಹೇಳಿದೆ. ಆದ್ರೆ ಈ ಸರ್ಕಾರವೇ ಮುಂದುವರಿಯೋದ್ರಿಂದ ಈ ಹಿಂದಿನ ನೀತಿಗಳೇ ಜಾಗತಿಕವಾಗಿ ಮುಂದುವರಿಯುತ್ತೆ, ಇದು ಅನುಕೂಲ ಅಂದಿದೆ. 2014, 2019ರಲ್ಲಿ ಮೋದಿ ಸರ್ಕಾರಕ್ಕೆ ಯಾರದೇ ಮರ್ಜಿ ಇರಲಿಲ್ಲ. ಆದ್ರೆ 1999ರಲ್ಲಿ ವಾಜಪೇಯಿ ಅವರು 24 ಪಕ್ಷ ಕಟ್ಕೊಂಡು ಎಲ್ಲರ ಮರ್ಜಿಗೆ ಒಳಗಾಗಿಯೇ ಸರ್ಕಾರ ನಡೆಸಬೇಕಿತ್ತು. ಅಷ್ಟರ ಮಟ್ಟಿಗೆ ಈ ಬಾರಿ ಎಷ್ಟು ಸೀಟು ಪಡೆಯುತ್ತೆ ಅನ್ನೋದು ಮುಖ್ಯ ಆಗುತ್ತೆ. ನೋಡಿ, 2019ರಲ್ಲಿ ಸ್ವತಃ ಬಿಜೆಪಿ 303 ಸೀಟ್ ಪಡೀತು. ಎನ್.ಡಿ.ಎ 353 ಸ್ಥಾನ ಪಡೀತು. ಬರೀ ಬಿಜೆಪಿ ಪಕ್ಷದ ವೋಟ್ ಶೇರ್ 37.36% ಆಗಿತ್ತು. ಹೀಗಾಗಿ 370ನೇ ವಿಧಿ ರದ್ದು, ಟ್ರಿಪಲ್ ತಲಾಕ್, ಬಾಲಾಕೋಟ್ ಏರ್ ಸ್ಟ್ರೈಕ್, ಬ್ಯಾಂಕ್ಗಳ ಮರ್ಜ್ ಮಾಡಿದ್ದು, ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಅಂದ್ರೆ ಸಿಎಎ, 100% ಎಫ್ಡಿಐಗೆ ಟೆಲಿಕಾಂನಲ್ಲಿ ಅವಕಾಶ, ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನಾ ಅಥವಾ ಆಯುಷ್ಮಾನ್ ಭಾರತ್ ಇಂತಹ ತೀರ್ಮಾನಗಳಿಗೆ ಬಿಜೆಪಿಗೆ ಸಿಕ್ಕ ಬಹುಮತ ಕಾರಣ. ಈ ಬಾರಿ ಅಂತಹ ಬಹುಮತ ಬರದೇ ಇದ್ರೆ ಇಂತಹ ಖಡಕ್ ನಿರ್ಧಾರಗಳನ್ನು ಕೈಗೊಳ್ಳೋಕೆ ಆಗಲ್ಲ. ಸೊ ಈ ಬಾರಿ ಬಿಜೆಪಿಗೆ ಬಹುಮತ ಸಿಗ್ಬೇಕಾ ಅಥವಾ ಕೇಂದ್ರದಲ್ಲಿ ಅತಂತ್ರ ಕಿಚಡಿ ಸರ್ಕಾರ ಬರಬೇಕಾ ಅಥವಾ ಕಾಂಗ್ರೆಸ್ ಸರ್ಕಾರ ಬಂದು ರಾಹುಲ್ ಗಾಂಧಿ ಅವರು ನಮ್ಮ ದೇಶದ ಪ್ರಧಾನಮಂತ್ರಿ ಆಗ್ಬೇಕಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಾಲೋ ಮಾಡ್ತಾ ಇಲ್ಲ ಅಂದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.